ರಾಮಾಯಣದಲ್ಲಿ ರಾವಣನ ವಿರುದ್ಧದ ಯುದ್ಧದಲ್ಲಿ ಲಕ್ಷ್ಮಣನಿಗೆ ಗಾಯವಾದಾಗ ಹನುಮಂತನು ಸಂಜೀವಿನಿ ಮೂಲಿಕೆ ತರಲು ಹಿಮಾಲಯದ ದ್ರೋಣಗಿರಿಗೆ ಹಾರುತ್ತಾನೆ. ಆದರೆ ಅಲ್ಲಿ ಹನುಮಂತನಿಗೆ ಮೂಲಿಕೆ ಗುರುತಿಸಲು ಸಾಧ್ಯವಾಗದು. ಗೊಂದಲದಲ್ಲಿದ್ದ ಆಂಜನೇಯ ಕೊನೆಗೆ ಪರ್ವತವನ್ನೇ ಹೊತ್ತು ತರುತ್ತಾನೆ. ವಾನರ ಮುಖ್ಯಸ್ಥನಾದ ಸುಷೇಣನು ಸಂಜೀವಿನಿ ಮೂಲಿಕೆಯನ್ನು ಗುರುತಿಸಿ ಲಕ್ಷ್ಮಣನನ್ನು ರಕ್ಷಿಸುತ್ತಾನೆ. ಈ ಪ್ರಸಂಗದ ಒಂದು ಭಾಗವನ್ನು ಶ್ರೀ ಕರವಲೆ ಭಗವತಿ ಮಹಿಷ ಮರ್ದಿನಿ ದಸರಾ ಮಂಟಪಕ್ಕೆ ಅಳವಡಿಸಲಾಗಿದೆ. ಆಂಜನೇಯನಿಗೆ ಸಂಜೀವಿನಿ ತರುವ ಮಾರ್ಗದಲ್ಲಿ ಎದುರಾಗುವ ಕೋಟಲೆಗಳು, ಆತ ಅವುಗಳ ವಿರುದ್ಧ ಜಯಿಸಿ ಬಂದಿದ್ದೇ ಕಥಾವಸ್ತು.
ಮಡಿಕೇರಿಯ ನಾಡ ದೇವತೆ ಎಂದೇ ಜನಜನಿತಳಾಗಿರುವವಳು ಕರವಲೆ ಶ್ರೀ ಭಗವತಿ ಮಹಿಷಮರ್ದಿನಿ ದೇವಿ. ಭಗವತಿ ನಗರದಲ್ಲಿ ನೆಲೆ ನಿಂತಿರುವ ಮಾತೆ ಮಡಿಕೇರಿಯನ್ನು ಪೊರೆಯುವವಳು. 2 ಶತಮಾನಗಳ ಹಿಂದೆ ಕರವಲೆ ಬಾಡಗದ 2 ಕುಟುಂಬಗಳು ಗಾಳಿ ಬೀಡುವಿನಿಂದ ಭಗವತಿ ದೇವಿಯನ್ನು ತಂದು ಮಹಿಷಮರ್ದಿನಿಯ ಎಡಭಾಗದಲ್ಲಿ ಸ್ಥಾಪಿಸಿದ ಬಗ್ಗೆ ಉಲ್ಲೇಖಗಳಿವೆ. 9 ಮಂಟಪಗಳಿದ್ದ ಮಡಿಕೇರಿ ದಸರೋತ್ಸವಕ್ಕೆ 10ನೇ ಮಂಟಪವಾಗಿ ಸೇರ್ಪಡೆಯಾಗಿದೆ ಕರವಲೆ ಭಗವತಿ ಮಹಿಷಮರ್ದಿನಿ ದೇವಾಲಯ. ಈ ದೇವಾಲಯದ ದಸರಾ ಸಮಿತಿಯು 30ನೇ ವರ್ಷದ ದಸರೋತ್ಸವದ ಸಂಭ್ರಮದಲ್ಲಿದೆ. ಅಧ್ಯಕ್ಷರಾಗಿ ಆಪಾಡಣ್ಣ ವಿನೋದ್ ಕಾರ್ಯಪ್ಪ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸನ್ನಿಧಿಯ ದಸರಾ ಸಮಿತಿಯು ಈ ಬಾರಿ ವಿಜಯದಶಮಿಗೆ ಆಂಜನೇಯನ ಮಹಾತ್ಮೆ ಸಾರುವ ವಿಶೇಷ ಕಲಾಕೃತಿಗಳಿರುವ ಮಂಟಪ ತಯಾರಿಸುತ್ತಿದೆ. ಲಕ್ಷ್ಮಣನು ಯುದ್ಧ ಭೂಮಿಯಲ್ಲಿ ಪ್ರಜ್ಞಾಶೂನ್ಯನಾಗಿ ಬಿದ್ದಾಗ ಶ್ರೀರಾಮನ ಆದೇಶದಂತೆ ಆಂಜನೇಯನು ಸಂಜೀವಿನಿ ತರಲು ಹೊರಡುತ್ತಾನೆ. ದ್ರೋಣಗಿರಿ ಪರ್ವತದ ದಾರಿಯಲ್ಲಿ ಕಾಲನೇಮಿ ಮತ್ತು ಧನ್ಯಮಾಲಿನಿ ಎಂಬ ದೈತ್ಯರು ಎದುರಾಗುತ್ತಾರೆ. ಒಂದು ವೇಳೆ ಲಕ್ಷ್ಮಣ ಸಾವನ್ನಪ್ಪಿದರೆ ಶ್ರೀರಾಮನು ಹೆದರಿ ವಾಪಸ್ ಹೋಗುತ್ತಾನೆ ಎಂಬ ಊಹೆ ರಾವಣನದು. ಈ ಕಾರಣದಿಂದ ಆಂಜನೇಯನು ಸಂಜೀವಿನಿ ತಾರದಂತೆ ಮಾಡುವುದೇ ರಾವಣನ ಉದ್ದೇಶ. ಅದಕ್ಕಾಗಿ ಮಾಂತ್ರಿಕ ಕಾಲನೇಮಿಯನ್ನು ಋಷಿಯ ವೇಷದಲ್ಲಿ ಕಳುಹಿಸುತ್ತಾನೆ. ಧನ್ಯಮಾಲ ಅಥವಾ ಧನ್ಯಮಾಲಿನಿ ಎಂದು ಕರೆಯಲ್ಪಡುವ ಧನ್ಯಮಾಲಿನಿ ರಾವಣನ 1000 ಕಿರಿಯ ಪತ್ನಿಯರಲ್ಲಿ ಒಬ್ಬಳು, ಅತಿಕಾಯನ ತಾಯಿ. ಈ ಪಾತ್ರವು ಆಧ್ಯಾತ್ಮ ರಾಮಾಯಣದಲ್ಲಿ ಕಾಣಿಸಿಕೊಳ್ಳುತ್ತದೆ. ಆಂಜನೇಯನು ತನ್ನ ಶೌರ್ಯ ಸಾಹಸದಿಂದ ಕಾಲನೇಮಿ ಮತ್ತು ಧನ್ಯಮಾಲಿನಿಯನ್ನು ಸಂಹಾರ ಮಾಡಿ ಸಂಜೀವಿನಿ ಪರ್ವತವನ್ನು ತರುವುದೇ ಮಂಟಪದ ಕಥಾವಸ್ತು. ಮಂಟಪದಲ್ಲಿ ಆಂಜನೇಯನ ವಿವಿಧ ಭಂಗಿಯ ಕಲಾಕೃತಿಗಳ ಜೊತೆಗೆ ಆತನ ವಿಶ್ವರೂಪ ದರ್ಶನವೂ ಸಿಗಲಿದೆ. ಜೊತೆಗೆ ಬೃಹದ್ದೇಹಿ ರಕ್ಕಸರ ವಿಕಟಟಾಸದ ಚಿತ್ರಣವು ಆಕರ್ಷಿಸಲಿದೆ ಎಂದು ಅಧ್ಯಕ್ಷ ವಿನೋದ್ ಮತ್ತು ಕಾರ್ಯದರ್ಶಿ ಸಂದೀಪ್ ಹೇಳುತ್ತಾರೆ. ಮಂಟಪದ ಸೆಟ್ ವರ್ಕ್ ಅನ್ನ ಎಂದಿನಂತೆ ಶೋಮ್ಯಾನ್ ಸ್ಟುಡಿಯೋದವರು ನಿರ್ವಹಿಸಲಿದ್ದಾರೆ.
ಈ ವರ್ಷ 30ನೇ ವರ್ಷದ ದಸರಾ ಉತ್ಸವ ನಡೆಸ್ತಿದ್ದೀವಿ. ಈ ವರ್ಷ ದ್ರೋಣಗಿರಿಯಿಂದ ಸಂಜೀವಿನಿ ಸಸ್ಯ ತರುವಂಥ ಒಂದು ಕಥಾ ಸಾರಾಂಶವನ್ನು ಅಳವಡಿಸ್ಕೊಂಡಿದ್ದೀವಿ. ಸಮಿತಿ ಸದಸ್ಯರು ಚಲನವಲನ ಮಾಡ್ತಿದ್ದಾರೆ. ಮತ್ತು ಸ್ಟುಡಿಯೋ ನಮ್ಮ ಮೂರ್ತಿಯವರು ಮಾಡ್ತಾರೆ, ಬ್ಯಾಂಗ್ಳೂರು ಮ್ಯಾನ್ ಅಂತ. ಫೈರ್ ವರ್ಕ್ ಯೋಗಿಯವರು ಮಾಡ್ತಿದ್ದಾರೆ ಬ್ಯಾಂಗ್ಳೂರವರು.
ಅಲ್ಲ, ಸೌಂಡ್ ಸೆಟ್ಟಿಂಗ್ ಸ್ಕಂದ ಮಡಿಕೇರಿ ಅವರು. 26 ಲಕ್ಷ ವೆಚ್ಚದಲ್ಲಿ ಮಂಟಪವನ್ನು ಹೊರತರ್ತಿದ್ದೀವಿ. ಮೊದಲನೇ ಬಹುಮಾನಕ್ಕೆ ಪೈಪೋಟಿ ಇದೆ. ಸಮಿತಿ ಸದಸ್ಯರು 300ರಿಂದ 350 ಸಮಿತಿ ಸದಸ್ಯರು ದುಡಿತಿದ್ದಾರೆ. ಎಲ್ಲ ಒಮ್ಮತದಿಂದ ಈ ವರ್ಷ ಮೊದಲನೇ ಬಹುಮಾನ ತೆಗಿಬೇಕು ಅಂತ ಇದ್ದೀವಿ ಸರ್.
ಈ ವರ್ಷ 30ನೇ ವರ್ಷದ ದಸರಾ ಎಲ್ಲ ಆಗ್ತಾಯಿದೆ ಕರವಲೆ ಭಗವತಿ ಮಹಿಷ ಮರ್ದಿನಿದು. ಈ ವರ್ಷ ಇದೆ ನಾವು ಶೋಮ್ಯಾನ್ ಅಂತ, ಶೋಮ್ಯಾನ್ ಸ್ಟುಡಿಯೋದಿಂದ ಇದು ಫುಲ್ಲು ಸೆಟ್ ವರ್ಕ್, ಅದು ಇದು ಫಿಗರ್ ಗಿಗರ್ ಎಲ್ಲ ಮಾಡ್ತಾಯಿದ್ವಿ. ಈ ವರ್ಷ ಒಂದು ಬಹುಮಾನಕ್ಕಾಗಿ ಮಾಡ್ತಾ ಇರೋದು. ಮೊದಲನೇ ಬಹುಮಾನಕ್ಕೇ ಒಂದು ಟ್ರೈ ಮಾಡ್ತಾ ಇದ್ದೀವಿ. ಮತ್ತು ಕಮಿಟಿಯವರು ಇದೆಲ್ಲ ಮೂಮೆಂಟ್ ಎಲ್ಲ ಕಮಿಟಿಯ ಎಲ್ಲ ಇದರೆಲ್ಲ ಸೇರ್ಕೊಂಡೆ ಮಾಡ್ತಾರೆ ಸದಸ್ಯರು. ಸ್ಟೋರಿ ರಾಮಾಯಣದ್ದು, ದ್ರೋಣಗಿರಿಗೆ ಹೋಗಿ ಸಂಜೀವಿನಿ ಸಸ್ಯ ತಗೊಂಡ್ಬರುವ ಒಂದು ಕಾನ್ಸೆಪ್ಟ್. ಅದರಲ್ಲಿ ಲಕ್ಷ್ಮಣನು ಇದಾಗಿರ್ತಾನೆ, ಮೂರ್ಛೆ ಹೋಗಿರ್ತಾನೆ. ಆಗ ಸಂಜೀವಿನಿ ಸಸ್ಯ ತಗೊಂಡ್ಬರೋ ಒಂದು ಕಾನ್ಸೆಪ್ಟ್ ಮಾಡ್ತಾ ಇದ್ದೀವಿ. ಟೋಟಲ್ ಒಂದು 17 ಕಲಾಕೃತಿಗಳಿವೆ.
ಮೇನ್ ಯಾವುದು?
ಮೇನ್ ಹನುಮಂತನೇ ಬರುತ್ತೆ, ಆಂಜನೇಯ. ಆಂಜನೇಯನೇ ಮೇನ್ ಫಿಗರ್ ಆಗಿದೆ. ಸ್ಪೆಷಲ್ ಎಫೆಕ್ಟ್ ಇದೆ. ಸ್ಪೆಷಲ್ ಒಂದು ಎರಡು ಫಿಗರ್ ಒಂದು ಇಂಟ್ರೊಡ್ಯೂಸ್ ಮಾಡ್ತೀವಿ ಹೊಸದಾಗಿ. ಮಡಿಕೇರಿ ದಸರಾಕ್ಕೆ ಒಂದು ಹೊಸದಾಗಿ ಬರ್ತಾ ಇದೆ, ಅದೊಂದು ಸ್ಪೆಷಲ್ ಎಫೆಕ್ಟ್ ಇದೆ. ಲೈಟಿಂಗ್ಸ್ ಎಲ್ಲ ಅದೇ ತಮಿಳ್ನಾಡು ಸೈಡಿಂದಾನೆ. ಸೌಂಡ್ಸ್ ಅನಿಲ್ ಸ್ಕಂದ ಅಂತ ಅವ್ರದ್ದು ಸೌಂಡ್ಸ್ ಬರ್ತಾ ಇದೆ.